ಬೆಂಗಳೂರಿನ ಒಂದು ಕಾಲುವೆ ಗಬ್ಬುನಾಥದ ಚರಂಡಿಯಿಂದ ಹಸಿರು ಜೀವನಾಡಿಯಾಗಿ ಬದಲಾದ ಕಥೆ ಇದು. ಇದೊಂದು ಅದ್ಭುತ ಬದಲಾವಣೆಯ ಕಥೆ. ಮರೆತೇ ಹೋಗಿದ್ದ ಚರಂಡಿ ಈಗ ಎಂಥ ರೋಮಾಂಚಕ ತಾಣವಾಗಿದೆ ನೋಡಿ. ಎಷ್ಟೋ ವರ್ಷಗಳ ಕಾಲ K100 ಕಾಲುವೆ ಪಕ್ಕದ ನಿವಾಸಿಗಳಿಗೆ ಮೂಗು ಮುಚ್ಚಿಕೊಂಡು ಓಡಾಡುವುದೇ ಗತಿಯಾಗಿತ್ತು. ಅಬ್ಬಬ್ಬಾ, ಸಮಸ್ಯೆಯ ಪ್ರಮಾಣ ಎಷ್ಟಿತ್ತು ಗೊತ್ತಾ? ಪ್ರತಿದಿನ ಹರಿಯುತ್ತಿದ್ದ ಸಂಸ್ಕರಿಸದ ಕೊಳಚೆ ನೀರಿನ ಪ್ರಮಾಣ ಇದು. ಇದರಿಂದ ಸೊಳ್ಳೆಗಳ ಕಾಟ, ಸಾಂಕ್ರಾಮಿಕ ರೋಗಗಳ ಹಾವಳಿ, ಹೀಗೆ ಆರೋಗ್ಯಕ್ಕೆ ನಿರಂತರ ಅಪಾಯವಿತ್ತು. ಆದ್ರೆ ಈ ಜಲಮಾರ್ಗ ಯಾವಾಗ್ಲೂ ಹೀಗೆ ಚರಂಡಿಯಾಗಿತ್ತಾ? ಖಂಡಿತ ಇಲ್ಲ. ಇದರ ಹಿಂದೆ ಒಂದು ಇತಿಹಾಸವೇ ಇದೆ. ಈ K100 ಕಾಲುವೆ ಬೆಂಗಳೂರಿನ ಕೆರೆಗಳನ್ನ ಜೋಡಿಸೋಕೆ ಕಟ್ಟಿದ ರಾಜಕಾಲುವೆ ಜಾಲದ ಒಂದು ಭಾಗವಾಗಿತ್ತು. ಆದ್ರೆ ಕಾಲಕ್ರಮೇಣ ನಗರೀಕರಣ, ಒತ್ತುವರಿ, ನಿರ್ಲಕ್ಷ್ಯ ಹೀಗೆ ಎಲ್ಲದರಿಂದ ಅದರ ಮೂಲ ಉದ್ದೇಶವೇ ಹಾಳಾಯಿತು. ಆಮೇಲೆ ಇದಕ್ಕೆ ಮತ್ತೆ ಜೀವ ತುಂಬೋಕೆ ಒಂದು ದೊಡ್ಡ ಸಹಯೋಗದ ಪುನಶ್ಚೇತನ ಯೋಜನೆ ಶುರುವಾಯಿತು. ಇದು ಒಬ್ಬರಿಂದಾದ ಕೆಲಸವಲ್ಲ. ಸರ್ಕಾರ, BBMP, BWSSB ಜೊತೆಗೆ ಖಾಸಗಿ ಸಂಸ್ಥೆಗಳು ಕೈಜೋಡಿಸಿದ್ದು. ಹಂತ ಹಂತವಾಗಿ ಕೆಲಸ ಶುರುವಾಯಿತು. ಮೊದಲು ಹೂಳೆತ್ತಿ ಕೊಳಚೆ ನೀರು ಸಂಸ್ಕರಣಾ ಘಟಕಗಳನ್ನು ಕಟ್ಟಲಾಯಿತು. ಫಲಿತಾಂಶ ನೋಡಿ, ಪ್ರತಿದಿನ 130 MLD ಕೊಳಚೆ ನೀರು ಬರ್ತಾ ಇದ್ದಿದ್ದು ಈಗ ಕೇವಲ 5 MLDಗೆ ಇಳಿದಿದೆ. ಇವತ್ತು K100 ವೆರು ಕಾಲುವೆ ಅಲ್ಲ, ಅದೊಂದು ಹಸಿರಿನಿಂದ ಕಂಗೊಳಿಸೋ ಸುಂದರ ಸಾರ್ವಜನಿಕ ತಾಣ. ಪ್ರವಾಹದಿಂದ ರಕ್ಷಣೆ, ವಾಕಿಂಗ್ ಪಾತ್, ಪಾರ್ಕ್, ಸುಂದರ ಸೇತುವೆಗಳು, ಹೀಗೆ ಎಲ್ಲರಿಗೂ ಉಪಯುಕ್ತವಾಗಿದೆ. ನೋಡಿ, ಈ ಬದಲಾವಣೆ ಎಂಥ ಅದ್ಭುತ ಅಲ್ವಾ? ಮೊದಲು ಸೊಳ್ಳೆಗಳಿದ್ದ ಜಾಗದಲ್ಲಿ ಈಗ ಗುಬ್ಬಚ್ಚಿಗಳು ಚಿಲಿಪಿಲಿಗುಟ್ಟುತ್ತಿವೆ. ಅಷ್ಟೇ ಅಲ್ಲ, ಜನರೇ ಈಗಿದರ ಜವಾಬ್ದಾರಿ ತಗೊಂಡಿದ್ದಾರೆ. ಕಸ ಹಾಕದಂತೆ ನೋಡ್ಕೊಂಡು ಜಾಗವನ್ನ ಆನಂದಿಸ್ತಿದ್ದಾರೆ. ಹಾಗಿದ್ರೆ ಈ K100 ಪುನಶ್ಚೇತನ ಯೋಜನೆ ಕೇವಲ ಒಂದೇ ಪ್ರಾಜೆಕ್ಟ್ ಅಷ್ಟೇನಾ? ಇಲ್ಲ, ಇದು ಒಂದು ಭರವಸೆಯ ದಾರಿ. ಯಾಕಂದ್ರೆ ಬೆಂಗಳೂರಿನಲ್ಲಿ ಇನ್ನೂ 842 ಕಿಲೋಮೀಟರ್ ಉದ್ದದ ರಾಜಕಾಲುವೆ ಜಾಲ ಉಳಿಕೊಂಡಿದೆ. ಹಾಗಾದ್ರೆ K100 ಮಾದರಿಯನ್ನು ಬಳಸಿ ಬೆಂಗಳೂರಿನ ಮರೆತುಹೋದ ಎಲ್ಲಾ ಜಲಮಾರ್ಗಗಳಿಗೂ ಮರುಜೀವ ನೀಡಬಹುದಾ?